ಹಲೋ ಎವ್ರಿವನ್, ನಾನು ಸುಜಾತ. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಹೆಲ್ದಿ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ಹೆಲ್ದಿ ಅಂದರೆ ಇದು ಬ್ರೇಕ್ಫಾಸ್ಟ್ ರೆಸಿಪಿನೂ ಹೌದು, ಸ್ನ್ಯಾಕ್ಸ್ ರೆಸಿಪಿನೂ ಹೌದು. ನೀವು ಯಾವ ಟೈಮಲ್ಲಿ ತೊಗೊತೀರೋ ಆ ಟೈಮ್ಗೆ ಫಿಟ್ ಆಗುವಂಥ ಮೋಸ್ಟ್ ಡೆಲಿಷಿಯಸ್ಸು ಮತ್ತು ಹೆಲ್ದಿ ರೆಸಿಪಿ ಈ ಮೆಂತ್ಯ ಕಡುಬು. ಇದನ್ನು ಮೆಂತ್ಯ ಕಡುಬು ಅಂತ ಹೇಳ್ತೀವಿ. ಸೊ ಈ ರೆಸಿಪಿನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನನ್ನ ರೆಸಿಪಿನ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ನೋಡಿ, ಇಲ್ಲಿ ಫಸ್ಟು ನಾನು ಒಂದು ಮಿಕ್ಸಿ ಜಾರ್ನಲ್ಲಿ ಒಂದು 7ರಿಂದ 8 ಹಸಿಮೆಣ್ಸಿನ್ಕಾಯಿ ತೊಗೊತಿದ್ದೀನಿ. ಅದಕ್ಕೊಂದು ಅರ್ಧ ಇಂಚಷ್ಟು ಶುಂಠಿ ಆ್ಯಡ್ ಮಾಡಿದ್ದೀನಿ ಮತ್ತು ಒಂದು 2 ಬೆಳ್ಳುಳ್ಳಿನ ಚೆನ್ನಾಗಿ ಸುಳಿದಿದ್ದೀನಿ, ಅಂದರೆ ಸಿಪ್ಪೆ ಏನು ಇಲ್ದಲೆ ಸುಳ್ಕೊಂಡಿದ್ದೀನಿ. ಅದನ್ನು ಗ್ರೈಂಡ್ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊತೀನಿ. ಈಗ ನೋಡಿ, ಇಲ್ಲಿ ಒಂದು ಕಟ್ಟಷ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ತೊಳೆದು ಬಿಟ್ಟು ಇದನ್ನು ಸಣ್ಣಗೆ ಹೆಚ್ಕೊತಿದ್ದೀನಿ. ಸೊ ಇದು ಮೆಂತ್ಯ ಕಡುಬಾದ್ರಿಂದ ಮೆಂತ್ಯ ಸೊಪ್ಪು ಇದಕ್ಕೆ ಮೇನ್ ಇಂಗ್ರೀಡಿಯೆಂಟು. ಮೆಂತ್ಯ ಸೊಪ್ಪೆ ಫುಲ್ ಹಾಕಬೇಕು. ಬಟ್ ನಾನು ಇವತ್ತೇನು ಮಾಡಿದ್ದೀನಿ, ಒಂದು ಕಟ್ಟು ಮೆಂತ್ಯ ಸೊಪ್ಪು ತೊಗೊತಿದ್ದೀನಿ ಮತ್ತು ಒಂದು ಕಟ್ಟು ಪಾಲಕ್ ಸೊಪ್ಪು ತೊಗೊತಿದ್ದೀನಿ ನಾನು. ಸೊ ಪಾಲಕ್ ಸೊಪ್ಪು ಆ್ಯಡ್ ಮಾಡೋದ್ರಿಂದನೂ ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಎರಡನ್ನೂ ಅರ್ಧ ಅರ್ಧ ಮಾಡ್ಕೊಂಡಿದ್ದೀನಿ ನಾನು. ಪಾಲಕ್ ಸೊಪ್ಪನ್ನು ಅಷ್ಟೇ ಚೆನ್ನಾಗಿ ತೊಳೆದಿಟ್ಟಿದ್ದೀನಿ. ಅದನ್ನು ಎರಡನ್ನೂ ಅಷ್ಟೇ ಸಣ್ಣ ಸಣ್ಣ ಕಟ್ ತೊಗೊಂಡಿದ್ದೀನಿ. ನೋಡಿ, ಇದನ್ನು ಕೂಡ ಸಣ್ಣಗೆ ಹೆಚ್ಕೊಂಡೆ. ಎರಡನ್ನೂ ಸಣ್ಣಗೆ ಹೆಚ್ಚಿಬಿಟ್ಟು ಒಂದು ದೊಡ್ಡ ಬೌಲ್ಗೆ ಹಾಕೊತಿದ್ದೀನಿ ಸೊಪ್ಪುಗಳನ್ನೆಲ್ಲ. ಸೊಪ್ಪು ಹೆಚ್ಚಾದ್ಮೇಲೆ ಆಲ್ಮೋಸ್ಟು ಒಂದೊಂದು ಕಪ್ಪಷ್ಟು ಮೆಜರ್ಮೆಂಟಲ್ಲಿದೆ. ಸೊ ಆ ಮೆಜರ್ಮೆಂಟಲ್ಲಿ ತೊಗೊಂಡಿದ್ದೀನಿ. ನೋಡಿ, ಎರಡು ಸೊಪ್ಪನ್ನ ಸೇರಿಸಾದ್ಮೇಲೆ ಇದಕ್ಕೆ ಉಪ್ಪು ಹಾಕ್ತಿದ್ದೀನಿ. ಫಸ್ಟ್ ನಾನು ಇಲ್ಲಿ 1 ಟೀ ಸ್ಪೂನಷ್ಟು ಉಪ್ಪು ಸೇರಿಸ್ತಿದ್ದೀನಿ. ಸೊ ಉಪ್ಪು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನೀರು ಬೇಗ ಬಿಡುತ್ತೆ. ಸೊ ನೀರು ಬಿಡಲಿ ಅನ್ನೋ ಪರ್ಪಸ್ಗೆ ಫಸ್ಟು ಉಪ್ಪು ಮತ್ತು ಮಸಾಲೆಗಳನ್ನೆಲ್ಲ ಹಾಕ್ಬಿಡ್ತೀನಿ. ಉಪ್ಪು ಜೊತೆಗೆ ಅರ್ಧ ಸ್ಪೂನ್ ಅರಶಿನ ಪುಡಿ ಹಾಕಿದ್ದೀನಿ ಮತ್ತು 1 ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊತಿದ್ದೀನಿ ಮತ್ತು 1 ಸ್ಪೂನಷ್ಟು ಗರಂ ಮಸಾಲ ಕೂಡ ಹಾಕ್ಕೊತಿದ್ದೀನಿ ಮತ್ತು ಒಂದು 2 ಪಿಂಚಷ್ಟು ಇಂಗು ಕೂಡ ಸೇರಿಸ್ತಿದ್ದೀನಿ ನಾನು. ಇದೆಲ್ಲ ಸೇರಿಸ್ಬಿಟ್ಟು ಮತ್ತು ಒಂದು ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊತಿದ್ದೀನಿ. 1 ಸ್ಪೂನಷ್ಟು ಜೀರಿಗೆನೂ ಹಾಕಿದ್ದೀನಿ. ಮತ್ತು 1 ಟೇಬಲ್ ಸ್ಪೂನಷ್ಟು ಎಳ್ಳು, ಅಂದರೆ ಎಲ್ಲದಕ್ಕಿಂತ ಸ್ವಲ್ಪ ಎಳ್ಳು ಜಾಸ್ತಿ ಹಾಕಿದ್ದೀನಿ. 1 ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ಕೊತಿದ್ದೀನಿ. ಎಣ್ಣೆ ಯಾವುದಾದ್ರೂ ಆಯಿತು, ಇದಕ್ಕೆ ಸಾಸಿವೆ ಎಣ್ಣೆ ಆದರೆ ತುಂಬ ಟೇಸ್ಟಾಗಿರುತ್ತೆ. ನಾನಿಲ್ಲ ಮಾಮೂಲಿ ಕಡಲೆಕಾಯಿ ಎಣ್ಣೆನೇ ಹಾಕ್ಕೊತಿದ್ದೀನಿ. ಮತ್ತು ಹಸಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಪೇಸ್ಟ್ ಮಾಡಿಟ್ಟಿದ್ನಲ್ಲ, ಸೊ ಆ ಪೇಸ್ಟ್ ಕೂಡ ಈ ಸೊಪ್ಪಿನ ಜೊತೆ ಸೇರಿಸ್ಕೊತಿದ್ದೀನಿ. ಎಲ್ಲ ಸೇರಿಸ್ಬಿಟ್ಟು ಫಸ್ಟ್ ಮಿಕ್ಸ್ ಮಾಡ್ಕೊತೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಇದು ಎಷ್ಟು ನೀರು ಬಿಡುತ್ತೆ ನೀರು ಬಿಟ್ಬಿಡ್ಲಿ. ಹಿಟ್ಟು ಹಾಕಿ ಕಲಸಿದ ಮೇಲೆ ಮತ್ತೆ ನೀರು ಬಿಟ್ಕೊಂಡ್ರೆ ಅಂದರೆ ಹಿಟ್ಟು ಒಂದು ಸ್ವಲ್ಪ ತೆಳ್ಳಗಾಗ್ಬಿಡುತ್ತೆ. ಸೊ ಹಾಗಾಗಿ ಫಸ್ಟು ಮಸಾಲೆ ಎಲ್ಲ ಹಾಕಿ ಕಲಿಸ್ಕೊಂಡ್ಬಿಡ್ತೀನಿ, ಆಮೇಲೆ ಹಿಟ್ಟು ಹಾಕ್ಕೊತೀನಿ. ನೋಡಿ, ಇದೆಲ್ಲ ಕಲಸಿದ್ದಾಯಿತು. ಇದಕ್ಕೆ ನಾನೀಗ ಒಂದು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ಕೊತಿದ್ದೀನಿ ಮತ್ತು 1 ಕಪ್ಪಷ್ಟು ಜೋಳದ ಹಿಟ್ಟು ಕೂಡ ಸೇರಿಸ್ಕೊತೀನಿ. ಆಲ್ಮೋಸ್ಟ್ ಯಾವಾಗಲೂ ಇದನ್ನು ಗೋಧಿ ಹಿಟ್ಟಲ್ಲೇ ಮಾಡ್ತಾರೆ. ನಾನು ಗೋಧಿ ಹಿಟ್ಟು ಅರ್ಧ ಮತ್ತು ಜೋಳದ ಹಿಟ್ಟು ಅರ್ಧ ಎರಡನ್ನೂ ಹಾಕಿದ್ದೀನಿ. ಮತ್ತೊಂದು ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ. ಈಗ 1 ಕಪ್ಪು ಗೋಧಿ ಹಿಟ್ಟು, 1 ಕಪ್ಪು ಜೋಳದ ಹಿಟ್ಟು ಮತ್ತು ಅರ್ಧ ಕಪ್ಪು ಕಡಲೆ ಹಿಟ್ಟು ಹಾಕ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ ನೋಡಿ. ಈಗ ಫಸ್ಟು ಈ ಸೊಪ್ಪುಗಳ ಜೊತೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ತೀನಿ. ನೀರು ಆ್ಯಡ್ ಮಾಡಿಲ್ಲ ನಾನು, ನೀರು ಆ್ಯಡ್ ಮಾಡ್ದಲೇ ಕಲ್ಸ್ಕೊತಿರೋದು ನೋಡಿ. ಕಲ್ಸ್ಕೋಬೇಕಾದ್ರೆ ಅಕಸ್ಮಾತ್ ನಿಮಗೆ ನೀರು ಬೇಕು ಅಂತ ಅನ್ಸಿದ್ರೆ ಒಂದು ಸ್ವಲ್ಪ ನೀರು ಚಿಮುಕ್ಸ್ಕೊಂಡು ಕಲ್ಸ್ಕೊಂಡ್ರೆ ಸಾಕಾಗುತ್ತೆ. ಯಾಕೆಂದರೆ ಈ ಸೊಪ್ಪಲ್ಲಿ ಬಿಡೋ ನೀರೇ ಹೆಚ್ಚು ಕಮ್ಮಿ ಹಿಟ್ಟು ಇಷ್ಟು ಹಿಟ್ಟಿಗೆ ಸಾಕಾಗುತ್ತೆ ನೋಡಿ. ಇದನ್ನ ಫಸ್ಟ್ ನೀಟಾಗಿ ಕಲ್ಸ್ಕೊತೀನಿ. ಆದರೆ ತುಂಬ ತೆಳ್ಳಗೆ ಕಲ್ಸಲ್ಲ ಇದನ್ನು ಹಿಟ್ಟನ್ನು, ಮತ್ತು ತುಂಬ ಗಟ್ಟಿನೂ ಅಲ್ಲ, ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿಗೆ ಕಲ್ಸ್ಕೊತೀನಿ ನೋಡಿ. ಸ್ವಲ್ಪ ಗಟ್ಟಿ ಅಂತ ಅನಿಸ್ತಿದೆ, ಸೊ ಹಾಗಾಗಿ ಸ್ವಲ್ಪ ನೀರು ಚುಮುಕ್ಸ್ಕೊತೀನಿ ಅಷ್ಟೇ. ಒಂದು 2 ಟೇಬಲ್ ಸ್ಪೂನ್ ಅಷ್ಟು ನೀರು ಚುಮುಕ್ಸಿದ್ದೀನಿ ಅಷ್ಟೇ. ಸೊ ಹಾಕ್ಬಿಟ್ಟು ಚೆನ್ನಾಗಿ ಇದಕ್ಕೆ ನಾನು ನಿಂಬೆಹಣ್ಣು ಹಾಕಬೇಕಿತ್ತು, ಸೊ ನಿಂಬೆಹಣ್ಣು ಹಾಕೋದು ಮರ್ತೆ. ಸೊ ಈಗ ನಿಂಬೆಹಣ್ಣು ಆ್ಯಡ್ ಮಾಡ್ಕೊತಿದ್ದೀನಿ. ಇದಕ್ಕೆ ನಾನು ಆಲ್ಮೋಸ್ಟ್ 1 ಟೇಬಲ್ ಸ್ಪೂನ್ ಅಷ್ಟು ನಿಂಬೆ ಹುಳಿ ಹಾಕಿದ್ದೀನಿ, ಅಥವಾ ಅರ್ಧ ಹೋಳು ಅಷ್ಟು ಹಾಕಿದ್ದೀನಿ. ಹಾಕ್ಬಿಟ್ಟು ನೀಟಾಗಿ ಕಲ್ಸ್ಕೊತಿದ್ದೀನಿ. ಇದು ಹೆಂಗಿರುತ್ತೆ ಅಂದರೆ ಉಪ್ಪು, ಹುಳಿ, ಖಾರ ಮಿಕ್ಸಲ್ಲಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ತಿಂಡಿ ಅಂದರೆ ಡಯಟ್ ಕಾನ್ಷಿಯಸ್ ಇರೋರ್ಗು ತುಂಬ ಒಳ್ಳೆಯದು, ಮತ್ತು ಹೆಲ್ತ್ ಕಾನ್ಷಿಯಸ್ ಇರೋರ್ಗು ಸಿಕ್ಕಾಪಟ್ಟೆ ಒಳ್ಳೆಯದು. ಅಂದರೆ ಜೋಳ, ಸೊಪ್ಪು, ಗೋಧಿ ಅಂದರೆ ಎಲ್ಲದೂ ಹೆಲ್ದಿ ಇಂಗ್ರೀಡಿಯೆಂಟೇ ಸೇರಿಸಿ ಮಾಡೋ ಅಂಥ ರೆಸಿಪಿ ಇದು. ಸೊ ನೋಡಿ, ಹಿಟ್ಟು ಕಲಸಿದ್ದಾಯಿತು. ಈಗ ನಾನು ಒಂದು ಸ್ಟೀಮ್ ಮಾಡ್ತೀವಲ್ಲ ಪ್ಲೇಟು, ಆ ಸ್ಟೀಮರ್ ಪ್ಲೇಟ್ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆನ ಹಚ್ಚಿಟ್ಬಿಟ್ಟು ಹಚ್ತಿದ್ದೀನಿ. ಹಚ್ಬಿಟ್ಟು ಈಗ ಆ ಹಿಟ್ಟಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಉಂಡೆಗಳು ತೊಗೊಂಡ್ಬಿಟ್ಟು ಒಂದು ಅಂದರೆ ಸಿಲಿಂಡರ್ ಥರ ಶೇಪ್ ಮಾಡಿಕೊಂಡು ಸ್ಟೀಮ್ ಇದು ಪ್ಲೇಟ್ ಮೇಲೆ ಇಟ್ಬಿಟ್ಟು ಬೇಯಿಸ್ಕೊತೀನಿ. ಅಂದರೆ ತುಂಬ ದಪ್ಪ ದಪ್ಪ ಆದರೆ ಬೇಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಸಣ್ಣದೇ ತೊಗೊಂಡ್ಬಿಟ್ಟು, ಅಂದರೆ ಒಂದು ಚಪಾತಿ ಹಿಟ್ಟಿಗಿನ್ನ ಸ್ವಲ್ಪ ಚಪಾತಿ ಮಾಡೋಕ್ಕೆ ಉಂಡೆ ತೊಗೊತೀವಲ್ಲ ಅದಕ್ಕಿಂತ ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕ ಉಂಡೆಗಳು ತೊಗೊಂಡು ಈ ಥರ ಸಿಲಿಂಡರ್ ಶೇಪ್ ಮಾಡಿಬಿಟ್ಟು ಇಡ್ತಿದ್ದೀನಿ. ಸೊ ಎಲ್ಲದನ್ನೂ ಇದೇ ಥರ ಮಾಡಿಬಿಟ್ಟು ಇಡ್ತಿದ್ದೀನಿ ನೋಡಿ. ಇದನ್ನು ಈಗ ನಾನು ಸ್ಟೀಮ್ ಮಾಡಬೇಕು. ಇದನ್ನು ಒಂದು 20 to 25 minutes ಇದನ್ನು ಬೇಯಿಸಬೇಕು. ಇದನ್ನು ಒಂದು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳೋಣ, ಏಕೆಂದರೆ ತುಂಬ ಹೈ ಮಾಡಿದ್ರೆ ನೀಟಾಗಿ ಬೇಯಲ್ಲ. ಸೊ ಹಾಗಾಗಿ 25 ಮಿನಿಟ್ಸು ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಇಡ್ಲಿ ಕುಕ್ಕರಲ್ಲಿ ನಾನು ಬೇಯಿಸ್ತಿದ್ದೀನಿ, ಅಂದರೆ ಸ್ಟೀಮರಲ್ಲಿ ಇಟ್ಬಿಟ್ಟು ಇದನ್ನು ಬೇಯಿಸ್ಕೊತೀನಿ ನೋಡಿ. ಈಗ ಆಲ್ಮೋಸ್ಟು 20 ಮಿನಿಟ್ಸ್ ಆಗಿದೆ. ಆದಮೇಲೆ ಇದನ್ನು ಓಪನ್ ಮಾಡ್ತಿದ್ದೀನಿ. ಎಷ್ಟು ನೀಟಾಗಿ ಬಂದಿದೆ. ಇದನ್ನು ಈಗೇನೆ ಡೈರೆಕ್ಟ್ ಯೂಸ್ ಮಾಡ್ಬೋದು. ಸ್ಟೀಮ್ ಆಗಿದ ತಕ್ಷಣನೇ ಇದು ಚಟ್ನಿ ಜೊತೆ ಅಥವಾ ಸಾಂಬಾರ್ ಜೊತೆ ಹಂಗೆ ತಿಂದ್ರೂ ಚೆನ್ನಾಗೇ ಇರುತ್ತೆ. ಬಟ್ ಇದನ್ನು ಒಂದು ಒಗ್ಗರಣೆ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗ್ಬಿಟ್ಟು ಸ್ನ್ಯಾಕ್ಸ್ ಥರ ಇರುತ್ತೆ ಒಗ್ಗರಣೆ ಮಾಡ್ಕೊಂಡು ತಿಂತಾ ಇದ್ರೆ. ಇದನ್ನು ಫಸ್ಟು ಒಂದು ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೊತೀನಿ, ಯಾಕೆ ಒಗ್ಗರಣೆ ಮಾಡೋದ್ರಿಂದ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತೀನಿ ನೋಡಿ. ಅಂದರೆ ಬಿಸಿನೇ ಇದೆ, ಬಿಸಿ ಇರ್ಬೇಕಾದ್ರೆ ಕಟ್ ಮಾಡ್ತಿದ್ದೀನಿ ನಾನು. ಈ ಹಿಟ್ಟು ಚೆನ್ನಾಗಿ ಬೆಂದಿರೋದ್ರಿಂದ ಸೊ ಏನೋ ಅಂಟೋ ಥರ ಏನಿರಲ್ಲ ಇದು. ಸೊ ಆರಾಮಾಗಿ ಕಟ್ ಮಾಡ್ಕೋಬೋದು. ನಾನು ಅದೇ ಪ್ಲೇಟ್ ಒಳಗೆ ಇಟ್ಕೊಂಡು ಕಟ್ ಮಾಡ್ಕೊತಿದ್ದೀನಿ. ನೀವು ಹೊರಗಡೆ ತೆಗ್ದ್ಬಿಟ್ಟು ದೊಡ್ಡ ಪ್ಲೇಟಲ್ಲಿ ಹಾಕೊಂಡ್ಬಿಟ್ಟು ಕಟ್ ಮಾಡ್ಕೊಂಡ್ರೆ ತುಂಬ ಈಸಿಯಾಗೇ ಆಗುತ್ತೆ. ಇದೇ ಕಡುಬನ್ನು ಬೇಕಿದ್ರೆ ನೀವು ಬೇಳೆದು ಸೂಪ್ ಥರ ಮಾಡ್ಕೊಂಡ್ಬಿಟ್ಟು ಆ ಸೂಪ್ ಒಳಗೆ ಇದನ್ನು ಆ್ಯಡ್ ಮಾಡ್ಕೊಂಡು ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ಅಂದರೆ ಬೋಂಡ ಸೂಪ್ ಎಲ್ಲ ತಿಂತಲ್ಲ, ಸೊ ಅದೇ ಟೇಸ್ಟ್ ಥರ ಅದು ಹಂಗೇನೆ ತುಂಬ ಚೆನ್ನಾಗಿರುತ್ತೆ.
ಈಗ ಒಗ್ಗರಣೆಗೆ ಒಂದು ಪ್ಯಾನಲ್ಲಿ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಎಣ್ಣೆಗೆ ಮತ್ತು ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊತೀನಿ. ಸಾಸಿವೆ ಸಿಡಿದ್ಮೇಲೆ ಇದಕ್ಕೆ ಎಳ್ಳು ಹಾಕ್ತಿದ್ದೀನಿ. ಎಳ್ಳು ಮತ್ತು ಸ್ವಲ್ಪ ಅಂದರೆ 1 ಟೀ ಸ್ಪೂನಷ್ಟು ಎಳ್ಳು ಹಾಕ್ಕೊತಿದ್ದೀನಿ. ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಅಷ್ಟೇ, ಅಷ್ಟೇ ಹಾಕೋದು ಒಗ್ಗರಣೆಗೆ. ಅಷ್ಟು ಹಾಕಾದ್ಮೇಲೆ ಈ ಪೀಸ್ ಮಾಡಿಟ್ಟಿದ್ನಲ್ಲ ಕಡುಬು, ಅದನ್ನು ಕೂಡ ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ ಅಷ್ಟೇ. ಅಂದರೆ ಬಿಸಿನೇ ಇದೆಲ್ಲ, ಸೊ ಹಾಗಾಗಿ ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಸಾಕಾಗತ್ತೆ. ಅಕಸ್ಮಾತ್ ತಣ್ಣಗಿದ್ದಿದ್ರೆ ಬೇಕಾದ್ರೆ ಒಂದೆರಡು ನಿಮಿಷ ಮಾಡಿದ್ರೆ ಬಿಸಿ ಆಗೋಗುತ್ತೆ. ಸೊ ಬಿಸಿ ಬಿಸಿ ಸರ್ವ್ ಮಾಡೋ ಇದಿದ್ದಾಗ ಈ ಥರ ಒಗ್ಗರಣೆ ಮಾಡಿಕೊಂಡು ತಿನ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ತಿನ್ಬೇಕಾದ್ರೂ ಅಷ್ಟೇ, ಜೊತೆಲಿ ಎಳ್ಳು ಕೂಡ ಸಿಗ್ತಾ ಇರುತ್ತೆ ಕ್ರಿಸ್ಪಿಯಾಗಿ, ಒಂಥರ ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಗ್ಗರಣೆ ಆದಮೇಲೆ ಇದನ್ನೊಂದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಒಂದಿಷ್ಟು ಹೆಚ್ಚಿಬಿಟ್ಟು ಹಾಕ್ಬಿಟ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಸೂಪರಾಗಿರುತ್ತೆ. ನೋಡಿ, ಇದ್ರ ಜೊತೆಗೆ ನಾನೊಂದು ಇವತ್ತು ಚಟ್ನಿ ಕೂಡ ಮಾಡ್ಕೊಂಡಿದ್ದೀನಿ, ಕಾಯಿ ಚಟ್ನಿ. ಇದು ಕಾಯಿ ಚಟ್ನಿ ಜೊತೆನೂ ಚೆನ್ನಾಗಿರುತ್ತೆ, ಅಥವಾ ಕೆಂಪು ಚಟ್ನಿ ಮಾಡ್ತಾರಲ್ಲ, ಸೊ ಅದ್ರ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ಅದರ್ವೈಸ್ ಹಾಗೇನೆ ಬಂದರೆ ಚಟ್ನಿ ಇಲ್ದಲೇ ತಿನ್ನೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಚಟ್ನಿ ಜೊತೆ ಇನ್ನೂ ಮೋರ್ ಡೆಲಿಷಿಯಸ್ ಆಗಿರುತ್ತೆ ಅಷ್ಟೇ. ಹೋಪ್ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thanks for watching this video. Take care. Bye.